ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಇವತ್ತು ಕೆ ಎ ಟಿಯ ಒಂದು ಕೇಸ್ ಬಗ್ಗೆ ತುಂಬ ಎಲ್ಲರೂ ಕೂಡ ಡಿಸ್ಕಸ್ ಮಾಡ್ತಾ ಇದ್ದೀರಾ. ಸಂಜೆ ಅಷ್ಟೇ ಒಂದು ಮಾಹಿತಿ ಸಿಕ್ಕಿರೋದು ಏನು ಅಂತಂದರೆ, ಏನು ಕೆ ಎ ಟಿಯಲ್ಲಿ ಕೆ ಪಿ ಎಸ್ ಸಿಯ ಒಂದು ಕೆ ಎಸ್ ಮರುಪರೀಕ್ಷೆ ಕುರಿತಾಗಿ ಪ್ರಕರಣ ಇತ್ತು. ಪವಿತ್ರ ಮತ್ತು ಶ್ರೀಕೃಷ್ಣ ಅವರು ಸಲ್ಲಿಸಿದಂಥ ಅರ್ಜಿ ಏನು ಅರ್ಜಿದಾರರಾಗಿ ಪಿಟಿಷನರಾಗಿ ಕೇಸ್ ಇತ್ತು. ಸೊ ಅದರ ಒಂದು ಅಂತಿಮ ವಿಚಾರಣೆ ಎಲ್ಲ ಕೂಡ ಕಂಪ್ಲೀಟ್ ಆಗಿದ್ದು, ಫೈನಲ್ ಆರ್ಡ್ರುಗೋಸ್ಕರ ಎಲ್ಲರೂ ಕೂಡ ವೇಟ್ ಮಾಡ್ತಾ ಇದ್ದೀರಾ. ಆ್ಯಂಡ್ ಫೈನಲ್ ಆರ್ಡ್ರ್ ಇನ್ನೂ ಕೂಡ ಪಬ್ಲಿಷ್ ಆಗಿಲ್ಲ ವೆಬ್ಸೈಟಲ್ಲಿ. ಬಟ್ ಕೇಸ್ is dispose ಅಂತ ಒಂದು ಮಾಹಿತಿ ಇದೆ. ಸೊ ಏನು ಕೇಸ್ ಡಿಸ್ಪೋಸ್ ಆಗಿರೋದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಇದೆ, ಅದನ್ನು ಹೇಳ್ತೀನಿ. ಏನಂತಂದರೆ, ಈಗ ಪ್ರಕರಣ ಇತ್ಯರ್ಥಗೊಂಡಿದೆ, ಫೈನಲಿ ಹಿಯರಿಂಗ್ಗಳು ಕಂಪ್ಲೀಟ್ ಆಗಿದೆ. ಸೊ ಆ ಕಾರಣಕ್ಕಾಗಿ ಪ್ರಕರಣವನ್ನು ವಿಲೇವಾರಿ ಮಾಡಿದ್ದಾರೆ ಅಷ್ಟೇ. ಬಟ್ ನೆಕ್ಸ್ಟ್ ಪ್ರೊಸೀಜರ್ ಏನು, ಏನಕ್ಕೋಸ್ಕರ ಆರ್ಡ್ರ್ ಏನಾಗಿದೆ ಆ್ಯಂಡ್ ಈ ಒಂದು ಡಿಸ್ಪೋಸ್ ಮಾಡಿರೋದಕ್ಕೆ ಕಾರಣ ಎಲ್ಲವನ್ನು ಕೂಡ ಆರ್ಡರ್ ಶೀಟಲ್ಲಿ ಫೈನಲ್ ಆಗಿ ಕೊಡ್ತಾರೆ. ಸೊ ಇನ್ನೂ ಕೂಡ ಆ ಒಂದು ಆದೇಶ ಪ್ರತಿ ಕೈ ಸೇರೋವರೆಗೂ ಕಂಪ್ಲೀಟಾಗಿ ಏನಾಗಿದೆ ಅನ್ನೋದು ಗೊತ್ತಾಗಲ್ಲ. ಬಟ್ ಒಂದಂತೂ ಸತ್ಯ, ಕೆ ಎ ಟಿಯಿಂದ ಯಾವುದೇ ಕಾರಣಕ್ಕೂ ನಾವು ನ್ಯಾಯವನ್ನು ನಿರೀಕ್ಷೆ ಮಾಡೋದಕ್ಕೆ ಸಾಧ್ಯವಿಲ್ಲ. ಈ ಬಾರಿ ಕೆ ಎ ಎಸ್ ಅಭ್ಯರ್ಥಿಗಳಿಗೆ ಇನ್ನೊಂದು ಅವಕಾಶ ಉಳಿದಿರೋದು ಏನು ಈಗ ಅಂತಂದರೆ ಹೈಕೋರ್ಟ್ಗೆ ಹೋಗೋದು. ಸೊ ಈಗ ಆಲ್ರೆಡಿ ಈ ಒಂದು ಕೇಸ್ ಪ್ರಕರಣ ಡಿಸ್ಪೋಸ್ ಆಗಿರೋದ್ರಿಂದ ಹೈಕೋರ್ಟ್ಗೆ ಹೋಗೋದಕ್ಕೆ ಯಾವುದೇ ಅಡೆತಡೆ ಇಲ್ಲ. ನೇರವಾಗಿ ಹೈಕೋರ್ಟ್ಗೆ ಈ ವಿಷಯವನ್ನು ಮತ್ತೆ ತೆಗೆದುಕೊಂಡು ಹೋಗ್ಬೋದು. ಖಂಡಿತವಾಗಿಯೂ ಅಲ್ಲಿ ನ್ಯಾಯ ಸಿಗುತ್ತಾ ಇಲ್ಲ ಅನ್ನೋದು ಅಲ್ಲಿನ ನ್ಯಾಯಾಧೀಶರು ಆ್ಯಂಡ್ ನಾವು ಹೇರ್ ಮಾಡ್ತಕ್ಕಂಥ ಅಡ್ವೊಕೇಟ್ ಆ್ಯಂಡ್ ಅಲ್ಲಿ ವಾದ ಪ್ರತಿವಾದ ಮತ್ತು ನಮ್ಮ ಕೇಸ್ ಸ್ಟ್ಯಾಂಡರ್ಡ್ ಮೇಲೆ ನಿಂತಿರುತ್ತೆ. ಸೊ ಈ ಪ್ರಕರಣದಲ್ಲಿ ಆಲ್ಮೋಸ್ಟು ಕನ್ನಡ ಮಾಧ್ಯಮ ಅಭ್ಯರ್ಥಿಗಳಿಗೆ ಇಲ್ಲಿ ಪ್ಲಸ್ ಪಾಯಿಂಟ್ಸ್ ಜಾಸ್ತಿ ಇದೆ. ಕಾರಣ ಕ್ವಶನ್ ಪೇಪರ್ ಟ್ರಾನ್ಸ್ಲೇಷನ್ ಎರಡರಿಂದ ಹಿಡಿದು ಎರಡನೇ ಬಾರಿ ಮರುಪರೀಕ್ಷೆಯಲ್ಲೂ ಕೂಡ ಆಗಿರುವಂಥ ಅನ್ಯಾಯ ಆಗಿರ್ಬೋದು ಆ್ಯಂಡ್ ಹಲವಾರು ವಿಷಯಗಳಿದೆ. ಒ ಎಮ್ ಆರ್ ಟ್ಯಾಂಪರಿಂಗ್ ಮಾಡಿರುವಂಥದ್ದು ಆ್ಯಂಡ್ ಎಫ್ ಐ ಆರ್ ಆಗಿರುವಂಥದ್ದು, ಕೆ ಪಿ ಎಸ್ ಸಿಯ ಕೆ ಎಸ್ ಪೂರ್ವಭಾವಿ ಪರೀಕ್ಷೆ ಹಿಂದಿನ ದಿನ ಕ್ವಶನ್ ಪೇಪರ್ನ ಸೋರಿಕೆ ಮಾಡೋದಕ್ಕೆ ಪ್ರಯತ್ನಪಟ್ಟು ಅದು ಕೂಡ ಕೇಸ್ ಆಗಿರೋದು. ಸೊ ಹಲವಾರು ಪ್ಲಸ್ ಪಾಯಿಂಟ್ಸ್ ಇದೆ. ಅದೆಲ್ಲದಕ್ಕಿಂತ ಹೆಚ್ಚಾಗಿ ಹೈಕೋರ್ಟ್ನ ಎಲ್ಲ ನ್ಯಾಯಾಧೀಶರಿಗೂ ಕೂಡ almost K P S C ವಿಚಾರವಾಗಿ ಗೊತ್ತಿದೆ. ವಿಶೇಷವಾಗಿ ಕೃಷ್ಣ ದೀಕ್ಷ ದೀಕ್ಷಿತ್ ಸರ್ಗೆ ಸರ್ವಿಸ್ ಮ್ಯಾಟ್ರಲ್ಲಿ ಅವ್ರಿಗೆ ಹಲವಾರು ಪ್ರಕರಣಗಳು ಹೋಗೋದ್ರಿಂದ ಅವರು ಕಂಪ್ಲೀಟಾಗಿ ಈ ಒಂದು ವಿಷಯದ ಬಗ್ಗೆ ಸ್ಟಡಿ ಮಾಡಿದ್ದಾರೆ. ಆ್ಯಂಡ್ ಅವರು ಕಂಪ್ಲೀಟಾಗಿ ಕೆ ಪಿ ಎಸ್ ಸಿಗೆ ಒಂದು ವಿಚಾರದಲ್ಲಿ ಅವರಿಗೆ ಏನು ವಿಷಯ ಇದೆ, ಎಷ್ಟೆಷ್ಟು ಕರಪ್ಷನ್ ಆಗ್ತಾಯಿದೆ, ಹೇಗೆ ಅನ್ನೋದು ಕಂಪ್ಲೀಟ್ ಗೊತ್ತಿದೆ. ಸೊ ಅದು ಒಂದು ಪ್ಲಸ್ ಪಾಯಿಂಟ್ ಇದೆ. ನಾವು ಈಗ ಆಲ್ರೆಡಿ ಮಾನ್ಯ ನ್ಯಾಯಾಧೀಶರಿಗೂ ಕೂಡ ಪತ್ರವನ್ನು ಬರೆಯುವಂಥ ಚಳವಳಿಯನ್ನು ಕೂಡ ಶುರು ಮಾಡಿ ಮಾಡಿ ಆಗಿದೆ, ಅದು ಕೂಡ ನಡೀತಾ ಇದೆ. ಅದರ ಜೊತೆ ಈಗ ಫೈನಲ್ ಆಗಿ ಇಪ್ಪತ್ತೈದನೇ ತಾರೀಕು ಒಂದು ವಿಧಾನಸೌಧ ಮುತ್ತಿಗೆ ಆ್ಯಂಡ್ ಅದರ ಜೊತೆ ಈ ಒಂದು ಹೈಕೋರ್ಟ್ಗೆ ಪ್ರಕರಣವನ್ನು ದಾಖಲಿಸೋದಕ್ಕೆ ಅದು ಕೂಡ ಪ್ರಯತ್ನ ನಡೀತಾ ಇದೆ. ಸಂಬಂಧಪಟ್ಟ ಹಾಗೆ ಏನಾದರೂ ಈ ವಿಷಯದ ಬಗ್ಗೆ ಇನ್ನು ಹೆಚ್ಚಿನ ಬೆಳವಣಿಗೆಗಳಾದರೆ ಖಂಡಿತವಾಗಿ ನಾನು ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಬಟ್ ಸದ್ಯಕ್ಕಂತೂ ನಾಳೆ ಅಥವಾ ನಾಡಿದ್ರಲ್ಲಿ ನಾವು ಆರ್ಡರ್ ಶೀಟನ್ನು ಪಡಿಬೋದು. ಸೊ ಅದಾದಮೇಲೆ ನಮಗೆ ಗೊತ್ತಾಗುತ್ತೆ ಯಾವ ವಿಚಾರಕ್ಕಾಗಿ ಏನೇನೆಲ್ಲ ಆಯಿತು ಅಂತ. ಬಟ್ ಇಲ್ಲಿ ಎಕ್ಸ್ಪರ್ಟ್ ಕಮಿಟಿದು ಮುಖ್ಯವಾಗಿ ಹೇಳಿರ್ತಕ್ಕಂಥದ್ದು ಕೆ ಎ ಟಿ ಅವರು, ನಾವು ಕೆ ಪಿ ಎಸ್ ಸಿಗೆ ಒಂದು ಎಕ್ಸ್ಪರ್ಟ್ ಕಮಿಟಿ ಮೂಲಕ ಏನು ಟ್ರಾನ್ಸ್ಲೇಷನ್ ಎರರ್ಸ್ ಇದೆ ಸೊ ಅದರದ್ದೊಂದು ಮಾಹಿತಿ ತರಿಸ್ಕೊಳ್ತೀವಿ ಅಂತ ಹೇಳಿದರು. ಬಟ್ ಆಲ್ಮೋಸ್ಟು ಹಿಂದಿನ ಪರೀಕ್ಷೆ ಆದಾಗೂ ಕೂಡ ಎಕ್ಸ್ಪರ್ಟ್ ಕಮಿಟಿಯವರು ಯಾವುದೇ ರೀತಿಯಾದಂಥ ಜಸ್ಟಿಸನ್ನು ಕೊಟ್ಟಿರಲಿಲ್ಲ. ಅದು ಮುಖ್ಯಮಂತ್ರಿಗಳ ಆದೇಶದಿಂದ ಮಾತ್ರ ಮರುಪರೀಕ್ಷೆ ಆಗಿತ್ತು. ಬಟ್ ಈ ಬಾರಿ ಕೂಡ expert committee and K A T ಮೇಲೆ ಭರವಸೆ ಅನ್ನೋದು ವಿದ್ಯಾರ್ಥಿಗಳಿಗೆ ಇಲ್ಲ. Because ಈಗ ಆಲ್ರೆಡಿ ವಿಷಯದ ಬಗ್ಗೆ ಏನಾಗ್ಬೋದು ಅನ್ನೋದು ಬಿಫೋರೇ ಊಹಾತ್ಮಕವಾಗಿ ನಿಮಗೆ ಮಾಹಿತಿ ಇದೆ ಅಂದ್ಕೊಳ್ತೀನಿ. ಬಟ್ ಈ ಪ್ರಕರಣದ ಬಗ್ಗೆ ಇಷ್ಟು ಮಾಹಿತಿ ಇದೆ. ಇನ್ನು ಹೆಚ್ಚಿನ ಬೆಳವಣಿಗೆಗಳು ಏನಾದರೂ ಆದರೆ ಆ್ಯಂಡ್ ಆರ್ಡರ್ ಶೀಟ್ ಬಂದ ಮೇಲೆ ನಿಮಗೆ ಅದರ ಬಗ್ಗೆ ಕಂಪ್ಲೀಟ್ ಆದಂಥ ಮಾಹಿತಿಯನ್ನು ಒದಗಿಸ್ತೀನಿ ಅಂತ ಹೇಳ್ತಾ ಧನ್ಯವಾದಗಳು.